Hello dear friends, ಈಗ ನಿಮಗೆ ಅಲರ್ಜಿಕ್ ರೈನೈಟಿಸ್ ಇದೆ ಅಂತ ಹೇಳ್ತಾರೆ ಯಾರೋ ಒಬ್ರು ಡಾಕ್ಟರ್. ಈಗ ನಿಮಗೆ ಒಂದು ಡೌಟ್ ಬರುತ್ತೆ, ನಿಮಗೆ ಅಲರ್ಜಿಕ್ ರೈನೈಟಿಸ್ಗೆ ಏನಾದರೂ ಆಪರೇಷನ್ ಮಾಡಲಿಕ್ಕೆ ಅವಕಾಶ ಇದೆಯಾ ಅಂತ ಒಂದು ಕ್ವಶನ್ ಬರ್ತಾ ಇರುತ್ತೆ ನಿಮಗೆ. ಅಲರ್ಜಿಕ್ ರೈನೈಟಿಸನ್ನ ನಾವು ಯಾವುದೇ ಆಪರೇಷನ್ ಇಂದ ಗುಣಪಡಿಸ್ಲಿಕ್ಕಾಗಲ್ಲ ಇಲ್ಲಿವರೆಗೂ ಕೂಡ. ಕೆಲವು ಆಪರೇಷನ್ಗಳು ಎಕ್ಸ್ಪೆರಿಮೆಂಟಲ್ ಸ್ಟೇಜಲ್ಲಿದೆ. ಅದು ಬಿಟ್ಟರೆ ನಾವು ಯಾವಾಗ ಆಪರೇಷನ್ ಮಾಡ್ತೀವಿ ಅಂದರೆ, ಫಾರ್ ಎಕ್ಸಾಂಪಲ್ ತುಂಬ ಮೂಗು ಕಟ್ಕೊಂಡ್ಬಿಟ್ಟಿದೆ ಪೇಷಂಟಿಗೆ ಅಲರ್ಜಿಯಿಂದ, ಅವಾಗ ನಾವು ಪ್ರತಿಯೊಂದು ಮೆಡಿಸಿನ್ಸ್ನ ಪ್ರಯತ್ನ ಮಾಡಬೇಕು. ಎಷ್ಟೇ ಪ್ರಯತ್ನ ಮಾಡಿದ್ರೂ ಅನುಕೂಲ ಆಗಲಿಲ್ಲ ಅಂದರೆ ಅವಾಗ ಆಪರೇಷನ್ಗೆ ಆಪ್ಷನ್ ಕೊಡ್ತೀವಿ. ಏನೇನು ಆಪರೇಷನ್ ಮಾಡ್ತೀವಿ ಅಂದರೆ, ಮೂಗಲ್ಲಿ ಒಂದು ಸೆಂಟ್ರಿಗೆ ಒಂದು ಮೂಳೆ ಇರುತ್ತೆ, ನೇಸಲ್ ಸೆಪ್ಟಮ್ ಅಂತ. ಅದು ಡೊಂಕಾಗಿರುತ್ತೆ ಸುಮಾರು ಜನಕ್ಕೆ, ಅದನ್ನು ಸ್ಟ್ರೈಟ್ ಮಾಡಬೇಕಾಗುತ್ತೆ. ಅದು ಬಿಟ್ಟರೆ ನೆಕ್ಸ್ಟ್ ಇನ್ಫೀರಿಯರ್ ಟರ್ಬಿನೇಟ್ ಅಂತ ಆ ಕಡೆ ಈ ಕಡೆ ಸೈಡಲ್ಲಿ ಇರುತ್ತೆ, ಅದು ದಪ್ಪ ಆಗ್ಬಿಡುತ್ತೆ ಸುಮಾರು ಜನಕ್ಕೆ. ಆ ದಪ್ಪ ಆದಾಗ ನಾವು ಅದನ್ನ ಸೈಜ್ನ ಕಡಿಮೆ ಮಾಡ್ಬೋದು. ಅದನ್ನ ಟರ್ಬಿನೆಕ್ಟಮಿ ಅಂತ ಮಾಡ್ತೀವಿ, ಟರ್ಬಿನೋಪ್ಲಾಸ್ಟಿ ಅಂತ ಮಾಡ್ತೀವಿ. ಕೋಬ್ಲೇಟರಲ್ಲಿ ಇನ್ಫೀರಿಯರ್ ಟರ್ಬಿನೋಪ್ಲಾಸ್ಟಿ ಅಂತ ಕೋಬ್ಲೇಷನ್ ಅಲ್ಲಿ ಕೂಡ ಕಡಿಮೆ ಮಾಡ್ಬೋದು. ಅದು ಬಿಟ್ಟರೆ ಪೋಸ್ಟೀರಿಯರ್ ನೇಸಲ್ ನ್ಯೂರೆಕ್ಟಮಿ ಅಂತ ಇನ್ನೊಂದು ಆಪರೇಷನ್ನು ಸ್ಟೇ ಬರ್ತಾ ಇದೆ ಹೊಸದಾಗಿ. ಇದರಲ್ಲಿ ಯಾವ ಥರ ಅಂತಂದರೆ, ಒಂದು ನರ್ವ್ ಇರುತ್ತೆ ಒಳಗಡೆ, ಆ ಮೂಗಿನ ಒಳಭಾಗದಲ್ಲಿ ನರ್ವ್ ಇರುತ್ತೆ. ಆ ನರ್ವ್ನ ನಾವು ಕೋಬ್ಲೇಷನ್ ಮೆಷಿನಲ್ಲಿ ಬರ್ನ್ ಮಾಡಿದ್ರೆ ಅಥವಾ ಎಲೆಕ್ಟ್ರೋಕಾಟರಿ ಮೆಷಿನಲ್ಲಿ ಬರ್ನ್ ಮಾಡಿದಾಗ ನಿಮಗೆ ಅಲರ್ಜಿ ಸಿಂಪ್ಟಮ್ಸ್ ಕಡಿಮೆ ಆಗುತ್ತೆ ಅಂತ ಇದೆ. ಇವೆಲ್ಲ ಕೂಡ ಆ, ತಾತ್ಕಾಲಿಕ, ಅಂದರೆ ನಿಮ್ಮ ಏನು ಅಲರ್ಜಿ ಸಿಂಪ್ಟಮ್ಸ್ನ ಇಮ್ಯುನೋಥೆರಪಿ ಅಥವಾ ಮೆಡಿಸಿನ್ಸಿಂದ ನಿಮಗೆ ಸ್ನೀಸಿಂಗ್ಸ್ ಕಡಿಮೆ ಮಾಡ್ಕೊಳ್ಳಿಲ್ಲ ಅಂದರೆ ಮತ್ತೆ ತೊಂದರೆಗಳು ಬರೋ ಚಾನ್ಸಸ್ ಇರುತ್ತೆ. ಅದರಿಂದ ಒಂದು ವಿಚಾರ ಕ್ಲಿಯರಾಗಿ ತಿಳ್ಕೊಳ್ಳಿ, ಅಲರ್ಜಿಕ್ ರೈನೈಟಿಸನ್ನು ಯಾವುದೇ ಥರ ಆಪರೇಷನಿಂದ ಇಲ್ಲಿವರೆಗೂ ಕ್ಯೂರ್ ಮಾಡಲಿಕ್ಕೆ ಸಾಧ್ಯ ಇಲ್ಲ.